ಒಳಗಿಂದ ಹೊರಗೆ ಬಂದು ಕಾಳಿಕಾದೇವಿ ಇದ್ದಕ್ಕೆ ಯಾರಿಗೆ ಕವಿರತ್ನ ಕಾಳಿದಾಸಿಗೆ ನಾಲಿಗೆ ಮೇಲೆ ಓ ಮತ್ತ ಬರೆದು ಬಿಟ್ಟಾಳ.
ಅಂದು ಹಾ. ಹೌದ್ರಿ.
ಅವಾಗ ನಿಮ್ಮಪ್ಪಾಗ ಜ್ಞಾನ ಬಂದತಿ, ವೇದನೆ ಬಂದತಿ, ನಿಮ್ಮಪ್ಪ ಪುರಾಣ ಪುಸ್ತಕ ಎಲ್ಲ ಓದಾಕ ಬಂದೈತಿ.
ಹಾ. ಹೌದು. ಹಾ.
ಮತ್ ಇವ್ ನಾನಾ ಗಂಡ ನಾನಾ ಗಂಡ ಇವ್ ಸಾಯಾಕತ್ಯಾನ್ರಿ ಕಾಂಬೋಗ್ಯಾವ್.
ಎಷ್ಟ ಗಂಡ ಗಂಡ ಅಲ್ಲ.
ಅಲ್ಲ ಮಾಸ್ತರ್, ಹಂಗ ಮಾತಾಡಬೇಡ.
ಹಂಗ ನಡೆಯಂಗಿಲ್ಲ, ಹಂಗ ಮಾಡಬೇಡ. ನಾ ಅದಕ್ಕೆ ನೀವು ತೆಗೆದು ಅಲ್ಲ.
ಹೌದು ಹೌದ್ರಲ್ಲ ಮಾಸ್ತರ.
ಹೌದು.
ಅದಕ್ಕ ಕವಿ ಏನ್ ಹೇಳ್ತಾನಪ್ಪ ಅಂದ್ರ, ನಾಯಿಗೇನ ಗೊತ್ತ ಮಾಯದ ಸುಳಿ, ಮಾಯದಿಂದ ಈ ಜಗತ್ತಕ್ಕ ಕಳಿ, ಮಾಯಾ ಸಾಕಾದವ ಯಾವಲ್ಲಿ ಹೋಗಿ ಅದರಿಂದ ಬಡವ ಬೆಳಿ ಅಂದಾರ ತಮ್ಮ.
ಏನ್ ಹೇಳ್ತಾನ? ಹಾ. ಹೌದ್ರಿ.
ಬಂಡರೆಲ್ಲ ಬಿದ್ದು ಮುಳುಗ್ಯಾರ ಹೊಳಿಯೋ, ಎಂಟೂರಿಗೆ ಮಾಯ ಹಾಕ್ಯದ ದಳಿಯೋ, ತೊಂಟತನ ಮಾಡಬೇಡ ದಂಟನೇಗುದಿಲ್ಲ ಅಂಟಿದ ಮಲ್ಲಿಗೆ ತೊಳಿ ಅಂದಾರ.
ಎಂಟೂರಿಗೆ ತೊಂಟತನ. ನನ್ನ ಶರೀರ ಬಿಟ್ಟು ನೋಡು.
ನಿನ್ನ ಲೇಟ ಪವರ್ ಇದ್ರ, ನಿನ್ನ ಲೇಟ ತಾಕತ್ತಿದ್ರ, ನಿನ್ನ ಲೇಟ ಸಂರಕ್ಷಣೆ ಇದ್ರ ನನ್ನ ಶರೀರ ತೆಗೆದು ಹೋಗುದು ನೀ ಮಾತಾಡಬೇಕಾಗಿತ್ತ.
ಹಾ. ಅದನ್ನು ಅಂದನ್ರಲ್ಲ.
ಹೆಂಗ್ರಿ?
ಕೆರುಗಿಂತ ಚಿಕ್ಕ ಮಾಡಿ ಹೋದ ನಮ್ಮದ. ಈ ಶರೀರ ಬಹಳ ಸುಮಾರು ಐತಿ, ಈ ತೊಗಲ ನಂಬ್ಯಾಡ್ರಿ ಮಾಸ್ತರ.
ಹೌದೌದ್ರಲ್ಲ? ಹೌದೌದ್ರಲ್ಲ? ಹೌದೌದ್ರಿ? ಹಾ.
ಯಾಕಪ್ಪ ಅಂತಂದ್ರ ಕಲ್ಯಾಣದೊಳಗ ಅಣ್ಣ ಬಸವನವ್ರು ಕೂತಿದ್ರು.
ಹಾ. ಹೌದಲ್ಲ, ಕಲ್ಯಾಣದೊಳಗ ಅಣ್ಣ ಬಸವಣ್ಣ ಅವ್ರು ಇದ್ರಿ.
ಏನಾಗಿತ್ತಪ್ಪ ಅಂತಂದ್ರ ಅಲ್ಲಿ ಕಲ್ಯಾಣದೊಳಗ ಅಣ್ಣ ಬಸವಣ್ಣ ಕೂತಿದ್ರು.
ಹಾ.
ಅಲ್ಲಿ ಯಾರು ಹೋಗಿರಪ್ಪ ಅಂದ್ರೆ ಬರಡು ಹರಳಯ್ಯ ಹೋಗಿದ್ದು ಕಲ್ಯಾಣಕ್ಕ.
ಹೌದಲ್ಲ, ಕಲ್ಯಾಣಕ್ಕೆ ಯಾರು ಹೋಗಿದ್ರಪ್ಪ ಅಂದ್ರ ಬಡು ಹರಳಯ್ಯ ಅವ್ರು ಹೋಗಿರ್ತಾರ್ರಿ.
ಹರಳಯ್ಯನವ್ರು ಹೋದ ತಕ್ಷಣ ಏನಾಗ್ತದ?
ಹಾ.
ಅದಕ್ಕೆ ಹೆಂಗಾಗೈತಿ?
ಏನಾಗೈತಿ?
ಅಲ್ಲಿ ಏನ್ ಮಾಡ್ತಾನ? ಶರಣ್ರಿಯಪ್ಪ ಅಂತ ನಾವು ಹರಳಯ್ಯ.
ಹೌದಲ್ಲ, ಹರಳಯ್ಯ ಅವ್ರು ಇದ್ದವ್ರ ಬಸವಣ್ಣ ಅವ್ರಿಗೆ ಶರಣ್ರಿಯಪ್ಪ ಅಂತ ಹೇಳ್ತಾರ್ರಿ ಮಾಸ್ತರ.
ಆಗ ವಿಶ್ವಗುರು ಬಸವನವ್ರು ಏನ್ ಹೇಳ್ತಾರೋ?
ಏನ್ ಹೇಳ್ತಾರ್ರಿ?
ಶರಣು ಶರಣಾರ್ಥತಿ ಎರಡು ಸಲ ಹೇಳ್ತಾರ.
ಹೌದಲ್ಲ, ಶರಣು ಶರಣಾರ್ಥಿ ಅಂತ ಹೇಳಿ ಎರಡು ಸಲ ನಮಸ್ಕಾರಗಳು ಹೇಳ್ತಾರ್ರಿ.
ಅದು ಹರಳಯ್ಯ ಏನಾಕತಿ? ಇನ್ಫೆಕ್ಷನ್ ಆಗಿಬಿಡತ್ತೆ. ಯಾಕಂದ್ರ ಇಂಥ ದೊಡ್ಡ ಮನುಷ್ಯ ಲಾಡ ಬಸವ ಅಂದ್ರೆ ಜಗಜ್ಯೋತಿ ಬಸವ.
ಹೌದ್ರಲೇ? ಇಂಥ ದೊಡ್ಡ ಮನುಷ್ಯ. ಹೌದೌದ್ರಲೇ?
ನನಗಿಂತ ಮಾತಂದ್ರೆ ಇವನು ಉಪಕಾರ ಹೆಂಗ ತೀರಿಸ್ಬೇಕು?
ಹೌದ್ರ, ವಿಚಾರ ಮಾಡ್ತಾರ್ರಿ. ಯಾರು ಬಸವಣ್ಣವ್ರು ವಿಚಾರ ಮಾಡ್ತಾರ್ರಿ.
ಭಕ್ತಿ ಸಂಪನ್ನ ಇದ್ರಿ ಅವ.
ಹಾ, ಹೌದಲ್ಲ, ಯಾರು ಹರಳಯ್ಯ ಅವ್ರು ವಿಚಾರ ಮಾಡ್ತಾರ್ರಿ.
ಹಾ.
ಹೌದ್ರಲ್ಲ?
ಅದಕ್ಕೆ ಹಂಗಿಲ್ಲ.
ಹಾ.
ಅದಕ್ಕೆ ಏನಾಗಿತ್ತಪ್ಪ ಅಂತಂದ್ರ
ಬರೋಬ್ರಿ ಐತ್ರಿ.
ಮನೆಗೆ ಬರ್ತಾನ ಹೊಳ್ಳಿ.
ಬಸವಣ್ಣವ್ರು ಹಂಗ ಅಂದ ಪೆಟ್ಟಿಗೆ ಹರಳಯ್ಯವ್ರು ವಿಚಾರ ಮಾಡಕತ್ತಾರತ್ತೀರಿ.
ಹಾ.
ವಿಚಾರ ಮಾಡ್ಕೋತ ಮಾಡ್ಕೋತ ಏನ್ ಮಾಡ್ತಾರ್ರಿ?
ಮನೆಗೆ ಬರ್ತಾರ್ರಿ.
ಮನಿಗೆ ಬಂದ್ ಹೆಂಗ ಮಾಡ್ತಾರ್ರಿ?
ಒಂದ್ ಹಾಸ್ಕೊಂಡ್ ಹೊಸ್ಕೊಂಡ್ ಮಲ್ಕೊಂಡ್ ಬಿಡ್ತಾನ.
ಒಂದ್ ಹಾಸ್ಕೊಂಡ್ ಒಂದ್ ಹೊತ್ಕೊಂಡ್ ಮಣ್ಕೋತಾನೆ ಮಾಸ್ತಾರ.
ಮನ್ಯಾಗ ಹ್ಯಾಂಗ ವಿಚಾರ ಮಾಡ್ತಾಳ ನನ್ನ ತಾಯಿ?
ಹೌದಲ್ಲ, ಯಾವ ನನ್ನ ತಾಯಿ ಕಲ್ಯಾಣಮ್ಮ ವಿಚಾರ ಮಾಡ್ತಾಳ್ರಿ.
ಹೌದ್, ಕಲ್ಯಾಣಮ್ಮ ವಿಚಾರ ಮಾಡ್ತಾಳ.
ಹಾ.
ಏನಂತ ವಿಚಾರ ಮಾಡ್ತಾಳ್ರಿ?
ಏನಂತ ಮಾಡ್ತಾಳ್ರಿ?
ಹಾ, ಯಾಕ್ರಿ ಪ್ರಭುಗಳು ಹಿಂಗ್ಯಾಕ್ ಮಲ್ಕೊಂಡ್ರಿ?
ಹೌದ್ರಲ್ಲ?
ಏನಾಗೈತಿ ನಿಮಗ? ಕಲ್ಯಾಣಕ್ಕೆ ಹೋಗಿ ಬಂದಾಗ ಒಂದ್ ಮನಿ ಮಾಡಕ್ ಹತ್ತೀರಿ, ಚಾನು ಕುಡಿವರಿ, ಊಟನು ಮಾಡಿದ್ರಿ, ಅಂತ ತಗದ್ ಏನಾಗೈತಿ?
ಹಾ. ನನ್ನ ತಾಯಿ ಇದ್ದಾಕೆ ಕೇಳ್ತಾಳ್ರಿ, ತನ್ನ ಪತಿನಿ ಕೇಳ್ತಾಳ್ರಿ.
ಅಲ್ಲಿ ಕಲ್ಯಾಣದ ಆದ ವಿವರಗಳ ಎಲ್ಲ ಚೊಕ್ಕ ತನ್ನ ಹೆಂಡತಿ ಮುಂದೆ ಹೇಳ್ತಾನ.
ಹೌದಲ್ಲ, ಸತಿ ಮುಂದೆ ಹೇಳ್ತಾನ್ರಿ. ಪತಿ ಇದ್ದಾವ ಸತಿ ಮುಂದೆ ಹೇಳ್ತಾನ.
ಹರಳ ಇದ್ದವ ಕಲ್ಯಾಣ ಮಾಡ ಮುಂದೆ ಹೇಳ್ತಾನ.
ಹೇಳ್ತಾನೆ, ಯಾಕೆ ಹೇಳ್ತಾನ್ರಿ?
ಇದಕ್ಕೆ ಯಾಕೆ ಕಿಟ್ಟಂಜಿದೆ ನನ್ನ ತಾಯಿ?
ನನ್ನ ತಾಯಿ ಹೇಳ್ತಾಳ್ರಿ ಕಲ್ಯಾಣಮ್ಮ, ಇದಕ್ಕೆ ಯಾಕೆ ಅಂಜೇವಿ?
ಹರಿಯಾಗೆದ್ದು ಸೋಮವಾರ
ಹರಿಯವತ್ತದ್ದು ಸೋಮವಾರ ದಿನ ಐತಿ, ಮುಂಜಾನೆ ನಸಿಕಿನಾಗ ಹೇಳೋನು, ಮಡಿಲೆ ಜಳಕ ಮಾಡೋನು.
ಮುಂಜಾನೆ ನಸಿಕನಾಗೆದ್ದು ಮಡಿ ಜಳಕ ಮಾಡಿ ನನ್ನ ಎಡದಡೆ ತೊಡಿ ಚರ್ಮ ನಿನಗೂ ಕೊಡ್ತಾನ,
ಹೌದಲ್ಲ, ನನ್ನ ಎಡದಡೆ ಚರ್ಮವನ್ನು ತೆಗೆದು ನಿನಗ ಕೊಡ್ತಾನ.
ನಿನ್ನ ಬಲದೊಡೆ ಚರ್ಮವನ್ನು ನೀ ತೆಗಿ.
ಹೌದಲ್ಲ, ಬಲದೊಡೆ ಚರ್ಮವನ್ನು ನೀ ತೆಗಿ.
ಹಗರು ಅಗದಿ ಹೂವಿನ ಆಕಾರ ಎರಡು ಪಾದರಕ್ಷೆಗಳು ಮಾಡ್ಕೊಂಡು ಅಣ್ಣ ಬಸವನವ್ರು ಕೊಟ್ಟು ಬರುವ ಅಂತ ಹೇಳ್ತಾಳೆ.
ಹೌದೌದಲ್ಲ, ನನ್ನ ತಾಯಿ ಇದ್ದಕ್ಕೆ ಕಲ್ಯಾಣಮ್ಮ ಇದ್ದಕ್ಕೆ ಹೇಳ್ತಾಳ್ರಿ.
ಯಾಕಾಗುವತ್ತಂದ 2 5 5 ಗ್ರಾಮ್ ಬರೀ 5 ಗ್ರಾಮ್ ಆಗಿದ್ದು ಹೂವು ಅಂತ ಪಾದರಕ್ಷೆ ತಯಾರು ಮಾಡಿ
ಹಾ, ಹೌದಲ್ಲ, 5 ಗ್ರಾಮ್ ಅಂತ ಹೂವಿನ ಪಾದರಕ್ಷೆಯನ್ನು ತಯಾರು ಮಾಡಿ
ಇಬ್ರು ಗಂಡ ಐತಿ ಕಲ್ಯಾಣಕ್ಕೆ ತಗೊಂಡ್ ತಲೆ ಇಟ್ಕೊಂಡು ಹೊಂಟಿದ್ರು.
ಹೋಗ್ತಾರ ಮಾಸ್ತರ.
ಒಳಗ ಕೂತಿದ್ರು ಅಣ್ಣ ಬಸವಣ್ಣವರು.
ಹೌದ್ರಲ್ಲ ಮಾಸ್ತರ?
ಮತ್ ಹೋಗಿ ನಮಸ್ಕಾರ ಮಾಡಿದ ತೋರಪ್ಪ ಅಂತ ಅರ್ಪಣೆ ಮಾಡಕ್ ಹೋದ.
ಹೌದ್ರಲ್ಲ, ಅರ್ಪಣೆ ಮಾಡ್ತಾರ್ರಿ.
ಬಸವಣ್ಣವ್ರು ಏನ್ ಮಾಡ್ತಾರೋ,
ಏನ್ ಮಾಡ್ತಾರ ಮಾಸ್ತರ?
ತಲೆ ಮೇಲೆ ಇಟ್ಕೊಂಡು ಕುಣಿದಾಡಕತ್ತಿರ ಅವ್ರು.
ಹೌದಲ್ಲ, ತಲಿ ಮೇಲೆ ಇಟ್ಟುಕೊಂಡು ಕುಣಿದಾಡಕತ್ತಾನ ಮಾಸ್ತರ.
ಹುಚ್ಚ ಇದ್ರ ನನಗೆ ಸಲ್ಲು ಮಾತಲ್ಲ,
ಇವು ನನಗ ಸಲ್ಲುದಿಲ್ಲ.
ನೀ ಏನ್ ಮಾಡು ತಗೋ, ಹೋದ ಮನಿ ಒಳಗೆ ಜಗಲಿ ಮೇಲೆ ಪೂಜೆ ಮಾಡೋಗತ್ತಲ್ಲ ಆಶೀರ್ವಾದ ಮಾಡಿ ಕಳಿಸಿ.
ಹೌದ್ರಲ್ಲ? ಹೌದಲ್ಲ, ಜಗಲಿ ಮೇಲೆ ಹೋಗಿ ಪೂಜೆ ಮಾಡತ್ತೇಳಿ ಆಶೀರ್ವಾದ ಮಾಡ್ತಾರ್ರಿ.
ಆಶೀರ್ವಾದ ಮಾಡಿ ಕಳಿದ ತಕ್ಷಣ ಏನ್ ಮಾಡ್ರು, ಆಗ ನಡೆದಿದ್ದ ಕಲ್ಯಾಣದೊಳಗ ಮ್ಯಾಲ ಇವ್ರಂತ ಇದ್ರು ಒಬ್ಬ.
ಏನ್ ಮಾಡ್ತಾರ್ರಿ? ಹೌದಲ್ಲ, ಯಾರಂತವ್ರಿ?
ಈ ಮೂರು ಮಂದಿ ಬಂದಾರಲ್ಲ ಹಾಡಾಕ,
ಇವ್ರು ಬಂದಾರ್ಲ ಕಂಬೋಗಿ ಮ್ಯಾಳ್ರಿ.
ಇಂಥ ಒಬ್ಬ ಯಾವ ಇದ್ರಿ ಅಂದ್ರೆ ಮಧುವರಸ ಅಂತ ದೊಡ್ಡ ರಾಜ ಐತಲ್ಲಿ.
ಹೌದಲ್ಲ, ಮಧು ವರ್ಷದಲ್ಲಿ ಒಬ್ಬ ದೊಡ್ಡ ರಾಜ ಇದ್ದ ಮಾಸ್ತರ.
ಮಧುವರಸ ಇದ್ದವ ಏನ್ ಮಾಡ್ತಾನ? ಏ ಒಬ್ರನ್ನ ಕರಿತಾನ ಗಂಡ ಹೆಂಡತಿನ.
ಏನ್ ಮಾಡ್ತಾನ್ರಿ? ಇಬ್ಬರನ್ನು ಹ್ಯಾಂತಿನ ಮತ್ತ ಗಂಡನ ಕರಿತಾನ್ರಿ.
ನಾ ಏನ ಕಣ್ಣಾಗ ಕಾಣವಲ್ಲ ನಿಮಗ,
ನಾ ಕಣ್ಣು ಒಳಗ ನಿಮಗ ಕಾಣುವಲ್ನೇನ?
ಬರೇ ಬಸವಣ್ಣ ಬಸವಣ್ಣ ಅಂತ ಅಲ್ಲೇ ಹೋಗ್ತೀರಿ ಹೊಳ್ಳೊಳ್ಳಿ.
ಹೌದಲ್ಲ, ಬರೇ ಬಸವಣ್ಣ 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 ಅಂತೇಳಿ ಅಲ್ಲೇ ಹೋಗಿರಿ.
ಏ ಬಾ ಇಲ್ಲಿ ಅತ ಕರ ಜಬರಿ ಮಾಡಿ ಕರೆದ.
ಬಾಯಿಲಿ. ಹೌದೌದ್ರಲ್ಲ,
ಏನಿಟ್ಟು ತಂದದಿ ತಾಯಿ ಅಂತ ಕಸ್ಕೊಂಡ ತೆಳಗಿಡಾಕ ಹಚ್ಚಿ ಅದರೊಳಗ ಪಾದರಕ್ಷೆ ಮೆಡಬೇಕಂತ ವಿಚಾರ ಮಾಡಿದ.
ಕಸ್ಕೋತಾರ ಮಾಸ್ತರ, ತೆಳಗಿಡ ಹಚ್ಚಿ. ಹೌದೌದ್ರಲ್ಲ,
ಇನ್ನ ಒಂದ್ ಸ್ವಲ್ಪ ಟಚ್ ಮಾಡಿದ ಮೈ ತುಂಬ ಉರಿ ಹೆಚ್ಚು ಉಳ್ಳಾಡಕ
ಮೇಯೆಲ್ಲ ಉರಿ ಆಗಿ ಬಿಡ್ತತಿ ಮಾಸ್ತರ.
ಮಧುವರಸಗ.
ಯಾವಲ್ಲಿ ಹೋಗಿ ಏನ್ ಮಾಡ್ರ, ಹೆಂಗ ಮಾಡ್ರ, ಇವ್ರ ಅಪ್ಪನ ಶರೀರವನ್ನು ತಂಪಾಗೈತಿ ಅಂತ ಕೇಳ್ಬೇಕಾಗೈತಿ ಮಾಸ್ತರ.
ಹಾ, ಹೌದ್, ತಂಪೋಗೈತೆ ಅವಂಗ. ಹೌದ್ರಲ್ಲ?
ಏನ ಜೀವಕ್ಕ ಉರಿ ಐತೈತೋ, ಏನ್ ನಿನ್ನ ಶರೀರಕ್ಕೆ ಉರಿ ಐತೈತೋ?
ಹಾ, ಅದು ನನ್ನ ಶರೀರ ತೊಗಲ ತೊಗಲ ಮಲಿ ಹಾಲು ಕುಡಿದ ದೊಡ್ಡವರಾಗಿ ಅಂತ ಹೇಳ್ತಾರಲ್ಲ, ಹಂಗ ತೊಗಲದಾಗ ಬಹಳ ಮಜಾ ಐತಿ ಮಾಸ್ತರ.
ಹೌದ್ರಲ್ಲ? ಹಾ, ಹೌದೌದ್ರಲ್ಲ? ಅಲ್ರಿ, ತೊಗಲನ ಸಂಬಂಧ ಇಲ್ಲ ಅಂತ ಹೇಳ್ತಾನು.
ಅದಕ್ಕೆ ಸ್ವಾಮಿ ವಿವೇಕಾನಂದ ಮಾತು ಹೇಳ್ತಾನು, skin has skin but it is not sin ಅಂತ.
ಏನ್ ಹೇಳ್ತಾರ್ರಿ? ಇವ್ರಿಗೆ ಗುರುತಿಲ್ಲ ಮಾಸ್ತರ್, ಇವ್ರಿಗೆ ಕಾರ್ಬೇಳೆ ಇವ್ರಿಗೆ ಗೊತ್ತಿಲ್ರಿ, ಇವ್ರಿಗೆ ಗುರುತಿಲ್ಲ ಮಾಸ್ತರ.
ಅದು ತಿಳಿ ಮಾತಲ್ಲ ಮಾಸ್ತರ. ನಡಿಲಿ ಬರತಮ್ಮ ಬಾ.
ಕಾರ್ಬೇಳಿಗಳಿಗೆ ನೋಡೋಣ ಮಾಸ್ತರ್.
ಹಾ ಬಾ.
ಹೇಳ್ರಿಯಪ್ಪ, ಹೇಳ್ರಿ, ಏನ್ ಐತಿ ನಿಮ್ ಕಡೆ ಹೇಳ್ರಿ ಇದ್ದಿದ್ದ. ಹಾ.